ಸಮಸ್ತ ಜನತೆಗೆ ಶುಭವಾರ್ತೆ. ಹೆಸರು ಪಡೆದ ಪಿವಿಆರ್ ಸಿಲ್ಕ್ ಚಿಂತಾಮಣಿಯ ಬಾಗೇಪಲ್ಲಿ ಕ್ರಾಸ್ ಬಳಿ ಈಗಾಗಲೇ ನೂತನ ಪಿವಿಆರ್ ಸಿಲ್ಕ್ ಆರಂಭವಾಗಿರುವ ಅಂಗಡಿಯಲ್ಲಿ ಉತ್ತಮ ಕ್ವಾಲಿಟಿ ಮದುವೆ ಸಮಾರಂಭಗಳಿಗೆ, ಗೃಹ ಪ್ರವೇಶ, ನೂತನ ದೇವಸ್ಥಾನ ಕಲ್ಯಾಣೋತ್ಸವ ಕಾರ್ಯಕ್ರಮದ ಬಟ್ಟೆಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ನಮ್ಮಲ್ಲಿ ಸಿಗುವ ಉತ್ತಮ ಕ್ವಾಲಿಟಿ ಬಟ್ಟೆಗಳನ್ನು ತೆಗೆದುಕೊಳ್ಳಲು ಒಮ್ಮೆ ಭೇಟಿ ಮಾಡಿ. All types of wedding silk sarees, all types of ಪಟ್ಟುವೇರು sarees, kids collection, men's collection ಮತ್ತು ಕಂಪ್ಲೀಟ್ ಫ್ಯಾಮಿಲಿ ಸ್ಟೋರ್. ಗೌನಿಪಲ್ಲಿ ಗ್ರಾಮದ ಅಭಿವೃದ್ಧಿಯ ಗುದ್ದಲಿ ಪೂಜೆ ಕಾರ್ಯಕ್ರಮ ಎಂಪಿ ಮಲ್ಲೇಶ್ ಬಾಬು ಹಾಗೂ MLA ಜಿಕೆ ವೆಂಕಟಶಿವಾರೆಡ್ಡಿಯವರ ನೇತೃತ್ವದಲ್ಲಿ ಸುಮಾರು ಒಟ್ಟು 10 ಕೋಟಿ ರೂಪಾಯಿ ಅನುದಾನದ ಪಂಚಾಯಿತಿ ಮುಂದೆ ರಸ್ತೆ ಬಳಿ ಬಸ್ ಸ್ಟ್ಯಾಂಡ್ ಅಭಿವೃದ್ಧಿ ಸುಮಾರು 6 ಕೋಟಿ ಅನುದಾನ, ಜೆಜೆಎಂ ಕಾಮಗಾರಿ ಸುಮಾರು 3 ಕೋಟಿ 70 ಲಕ್ಷ ರೂಪಾಯಿ ಅನುದಾನ ಗುದ್ದಲಿ ಪೂಜೆ ಹಾಗೂ ಗೌನಪಲ್ಲಿ ಗ್ರಾಮದ ಕಾಲೇಜು ಅಭಿವೃದ್ಧಿಯ ಗುದ್ದಲಿ ಪೂಜೆ ಸುಮಾರು 55 ಲಕ್ಷ ರೂಪಾಯಿ ಅನುದಾನ, ರಸ್ತೆಗಳ ಅಭಿವೃದ್ಧಿಯ ಹೆಸರು ಪಡೆದ ಕ್ಲಾಸ್ 1 ಕಾಂಟ್ರಾಕ್ಟರ್ ಕೃಷ್ಣಾರೆಡ್ಡಿಯವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅಕ್ಕಯ್ಯಮ್ಮ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಶಂಕರಪ್ಪ, ಗೌರವಾನ್ವಿತ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಕೆಎಸ್ ಶೇಷಾದ್ರಿ, ಮುಖಂಡರು ಅನಿಲ್ ಕುಮಾರ್, ಹಿರಿಯ ಮುಖಂಡರು ಮೋಹನ್ ಕುಮಾರ್, ಈ ಭಾಗದ ಎಲ್ಲ ಗಣ್ಯರು, ಹಿರಿಯರು, ಯುವ ಮುಖಂಡರು, ಜನಸಾಮಾನ್ಯರು, ಅಭಿಮಾನಿಗಳು ಉಪಸ್ಥಿತರಿದ್ದು, ಪಂಚಾಯಿತಿ ಕಾರ್ಯದರ್ಶಿ ಈಶ್ವರಪ್ಪ, ಸಿಬ್ಬಂದಿ ವರ್ಗದವರು ಸಹಭಾಗಿತ್ವದಲ್ಲಿ ಈ ದಿನ ಕಾರ್ಯಕ್ರಮ ಯಶಸ್ಸುಗಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಎಂಪಿ ಮಲ್ಲೇಶ್ ಬಾಬು ಅವರು ಮಾತನಾಡಿ, ಕಾಮಗಾರಿಗಳ ಗುದ್ದಲಿ ಪೂಜೆ, ಜೆಜೆಎಂ ಕಾಮಗಾರಿ ಸುಮಾರು 3 ಕೋಟಿ 70 ಲಕ್ಷ ರೂಪಾಯಿ ಅನುದಾನದ ಮನೆ ಮನೆಗೆ ನೀರಿನ ವಿಚಾರ ಅನುಷ್ಠಾನಗೊಳಿಸಿ 6 ತಿಂಗಳ ಒಳಗಡೆ ಕಾಮಗಾರಿ ಪೂರ್ತಿಗೊಳಿಸಿ ರಸ್ತೆಗಳ ಪೂರ್ಣ ಸಮರ್ಪಕವಾಗಿ ಜನರ ಓಡಾಡುವ ರೀತಿಯಲ್ಲಿ ಮಾಡಿಸಿಕೊಡಿ. ಸುಮಾರು 2 ಕಿಲೋಮೀಟರ್ ಅಭಿವೃದ್ಧಿ ರಸ್ತೆ ಆಗುತ್ತದೆ. ಮುಂದಿನ ದಿನಗಳಲ್ಲಿ ಪಟ್ಟಣ ಪಂಚಾಯಿತಿ ಅಭಿವೃದ್ಧಿಯ ಬಗ್ಗೆ ಅಧಿಕಾರಿಗಳ ಜೊತೆ ಸಭೆ ಚರ್ಚೆ ಮಾಡಿದ್ದೇವೆ. ಅಭಿವೃದ್ಧಿಯ ಹಾದಿಯಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳು ಮಾಡುತ್ತೇವೆ. ಈ ಸಂದರ್ಭದಲ್ಲಿ ಶಾಸಕರು ಜಿಕೆ ವೆಂಕಟಶಿವಾರೆಡ್ಡಿಯವರು ಮಾತನಾಡಿ, ಎಲ್ಲ ಮುಖ್ಯ ರಸ್ತೆಗಳ ಅಭಿವೃದ್ಧಿ ಚಾಲನೆ ಮಾಡುತ್ತೇವೆ. ರೈಲ್ವೆ ವಿಚಾರ ಮಾತಾಡುತ್ತಿದ್ದೇವೆ. ಇಂಡಸ್ಟ್ರಿಯಲ್ ಅಭಿವೃದ್ಧಿಯ ಬಗ್ಗೆ ಮಾತನಾಡುತ್ತಿದ್ದೇವೆ. ಒಳ್ಳೆಯ ಅಭಿವೃದ್ಧಿ, ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಯ ಬಗ್ಗೆ ನಮ್ಮ ಅಧಿಕಾರಾವಧಿಯಲ್ಲಿ ಎಲ್ಲವನ್ನ ತಪ್ಪದೇ ಮಾಡುತ್ತೇವೆ ಎಂಬುದಾಗಿ ಶಾಸಕರು ಈ ದಿನ ಸಭೆಯಲ್ಲಿ ಆಶ್ವಾಸನೆ ವ್ಯಕ್ತಪಡಿಸಿದರು.
ఉగ్గిన వేనే లేదు, ఉగ్గిన వేనే లేదు.
అట్లని చెప్పి
మళ్ళీ ఇస్తారు ఉన్నాడు స్వామి. ಫಸ್ಟ್ ಗುದ್ಲಿ ಪೂಜೆ ಗಡಪಾರ.
ಕಡಿಮೆ ಕಡಿಮೆ ಮಾಡೋಣ.
ಸ್ವಾಮಿ,
ಈ ಕಡೆ ನೋಡಿ.
ಕೂತ್ಕೊಂಡ್ಬಿಡಿ ಸ್ವಾಮಿ.
ಎಲ್ಲ ಕಂಬೈನ್ ಆಗಲಿ.
ಅಣ್ಣ ನಗಲ್ಲ, ಹಾ ನಗು ನಾವು.
ಕಾರ್ಯಕ್ರಮವನ್ನು ಹಾಕ್ಕೋಬೇಕು ಅಂತ ಇದ್ದು, ಮತ್ತೆ ಕೆಲವಾರು ಅಡಚಣೆಗಳು ಬಂತು, ಹಾಕ್ಕೊಳ್ಳಿಲ್ಲ. ಇವತ್ತು ನಮ್ಮ ಕಾಂಟ್ರಾಕ್ಟರು, ನಮ್ಮ CRF road ಅಂದರೆ ಕೇಂದ್ರ ಸರ್ಕಾರದ ರೋಡ್ ಇದು ಭಾಳ ಒಳ್ಳೆಯ ನಮ್ಮ ಗುಣಮಟ್ಟದಲ್ಲಿರುತ್ತೆ. ಸುಮಾರು 2 ಕಿಲೋಮೀಟ್ರ್ 13 ಮೀಟ್ರ್, 2.25 ಕಿಲೋಮೀಟ್ರ್ ಸುಮಾರು ಈ ಗೌನಪಲ್ಲಿ ಹಳ್ಳಿ ಎಲ್ಲ ಕಂಪ್ಲೀಟು ಗೌನಪಲ್ಲಿ, ಎಂಟೈರ್ ಗೌನಪಲ್ಲಿ ಕವರ್ ಆಗುತ್ತೆ. ಕೋಡಪಲ್ಲಿ ಕಡೆಯಿಂದ ಅಪ್ ಟು ಲಾಸ್ಟ್ ಇದುವರೆಗೂ ಕವರ್ ಆಗುತ್ತೆ. ಮತ್ತು ಸುಮಾರು 6 ಕೋಟಿಯಲ್ಲಿ ಈ ಒಂದು ಕಾರ್ಯಕ್ರಮನ ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಆದಷ್ಟು ಬೇಗ ಈ ಕೆಲಸವನ್ನು ಮಾಡಿಕೊಡ್ಬೇಕು ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಕೃಷ್ಣಾರೆಡ್ಡಿ ಅವರನ್ನ ವಿನಂತಿ ಮಾಡಿಕೊಡ್ತೇನೆ. ಮತ್ತು ನಮ್ಮ ಈ JJM water ಸಪ್ಲೈದು ಸುಮಾರು 3 ಕೋಟಿ 70 ಲಕ್ಷ ವತಿಯಿಂದ ಒಂದು ಬೃಹತ್ ಕೆಲಸವನ್ನು ನಾವು ಕುಡಿಯುವ ನೀರಿನ ಯೋಜನೆಯನ್ನು ಕೈಗೆತ್ತಿಕೊಂಡಿದ್ದೇವೆ. ಅದರ ಸಹ ಇಂಜಿನಿಯರ್ ಕೂಡ ಜಬೀವುಲ್ಲಾ ಮತ್ತು ಕಾಂಟ್ರಾಕ್ಟರು ಯಾರು, ರಮೇಶ್ ಬಾಬುನ ಅವರು ಕೂಡ ಬಂದಿದ್ದಾರೆ. ಬಹಳ ಸಂತೋಷ. ನೀವು ಕೂಡ ಹೆಚ್ಚಿನ ಒಂದು ಆಸಕ್ತಿಯನ್ನು, ಸಂತೋಷ, ಹೆಚ್ಚಿನ ಆಸಕ್ತಿ ತಗೊಂಡು ಗೌನಪಲ್ಲಿ ನಾಳೆಯಿಂದನೇ ಕೆಲಸ, ರೋಡ್ ಕೆಲಸನೂ ಸ್ಟಾರ್ಟ್ ಆಗಬೇಕು. ನಿಮ್ಗೆ ಏನು ಅನುಕೂಲಗಳು ಬೇಕು, ನಮ್ಮ ಮುಖಂಡರೆಲ್ಲ ಕೂಡ ನಿಮ್ಗೆ ಮಾಡಿಕೊಡ್ತಾರೆ. ಗ್ರಾಮ ಪಂಚಾಯತಿ ಚೇರ್ಮನ್ ಇರ್ಬೋದು ಅಥವಾ ಎಲ್ಲ ಮುಖಂಡರು ಇರ್ಬೋದು, ಎಲ್ಲ ಮಾಡಿಕೊಡ್ತಾರೆ, ನಿಮಗೆ ನೆರವು ಕೊಡ್ತಾರೆ. ಅದರಿಂದ ಆದಷ್ಟು ಬೇಗ ಈ ಎರಡು ಕೆಲಸ, ಈ JJM ಅಂತೂ ನೀವು ಯಾರಿಗೂ ಬಹಳ ಮುತುವರ್ಜಿಯಾಗಿ ಮಾಡಬೇಕು, ಒಳ್ಳೆ ಕೆಲಸ ಆಗಬೇಕು. ಇವಾಗ ರೋಡುಗಳು ಹೇಗಿದೆಯೋ ಹಾಗೇ ಇರಬೇಕು. ಇನ್ನೂ ಒಳ್ಳೆಯ ಗುಣಮಟ್ಟದಲ್ಲಿ ಆ ರೋಡುಗಳನ್ನು ಸರಿಪಡಿಸಬೇಕು ಅಂತ ನಾನು ನಿಮ್ಮ ಜನತೆ, ಎಲ್ಲ ಜನತೆ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಅಸೋಸಿಯೇಷನ್ ಪ್ರೆಸಿಡೆಂಟ್ ಹಾಗೂ ನಮ್ಮ ಕ್ಷೇತ್ರದವರು.
ನಮ್ಮ ಕ್ಷೇತ್ರದವರೇ ಕೊಟ್ಟಿದ್ದೇವೆ. ಇವರು ಮಂತ್ರಿಗಳನ್ನು, ಕೇಂದ್ರ ಮಂತ್ರಿಗಳನ್ನು ಕೂಡ ಮೀಟ್ ಮಾಡಿದ್ದೇವೆ. ಇದು ಬಹಳ ಅನುಕೂಲ ಆಗುತ್ತೆ. ಇಲ್ಲಿಂದ ಬಂಗಾರಪೇಟೆಯಿಂದ, ಬಂಗಾರಪೇಟೆಯಿಂದಲ್ಲ, ಮಾಲೂರು, ಬಂಗಾರಪೇಟೆ ಮಾಸ್ತಿಯಿಂದ ಮುಲಕಲ್ ಚೆರುವರೆಗೂ ನ್ಯಾಷನಲ್ ಹೈವೇ, ಮಾಸ್ತಿ ಕೊತ್ತಪಲ್ಲಿ ಹೈವೇವರೆಗೂ, ಮುಲಕಲ್ ಚೆರುವು ಹೈವೇ, ಹೈದರಾಬಾದ್ ಹೈವೇವರೆಗೂ ಆಗಬೇಕು ಅಂತ ನಾನು ಮನವಿ ಮಾಡ್ಕೊಂಡಿದ್ದೇನೆ. ಆ ರೀತಿ ಈಗಾಗಲೇ ಅವರಿಗೆ ಮನವಿ ಕೊಟ್ಟಿದ್ದಾರೆ. ಅವರು ಕೇಂದ್ರ ಮಂತ್ರಿಗಳನ್ನ ಭೇಟಿ ಮಾಡಿ ಕೊಟ್ಟಿದ್ದಾರೆ. ಅದು ಕೂಡ ಆಸಕ್ತಿ ವಹಿಸಿ ಇದು ಮಾಡಿಸ್ಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಮತ್ತು ಒಂದು ರೈಲ್ವೆ ತಿರುಪತಿಗೆ ಶ್ರೀನಿವಾಸಪುರದಿಂದ ರೈಲ್ವೆ ಲೈನು ಆಗಬೇಕು ಅಂತ ಈಗಾಗಲೇ ಅವರು ಕಾರ್ಯೋನ್ಮುಖರಾಗಿದ್ದಾರೆ. ಇನ್ನು ಅನೇಕ ನ್ಯಾಷನಲ್ ಹೈವೇಸು, ಇವಾಗ ನಮ್ಮ ಈ ಇಂಡಸ್ಟ್ರಿಯಲ್ ಏರಿಯಾಸ್ ಮಾಡ್ತಾ ಇದ್ದೀವಿ ನಮ್ಮ ತಾಲೂಕಲ್ಲಿ. ಸುಮಾರು 6,000 ಎಕರೆ ತಾಡ್ಗೋಲ್ ಕ್ರಾಸಿಂದ ಆ ಮದನಪಲ್ಲಿ ರೋಡಲ್ಲಿ ಕೂಡ ಒಂದು 3,000 ಎಕರೆ ಮಾಡ್ಕೋಬೇಕು ನೆಲವಂಕಿ ಏರಿಯಾದಲ್ಲಿ. ಮತ್ತು ಆ ಕಡೆ ಈಗಾಗಲೇ ಆಗಿದೆ 3,000 ಎಕರೆ ನಮ್ಮ ಮುಳಬಾಗಿಲು ರೋಡಲ್ಲಿ. ಎಲ್ಲ ಸೇರಿಕೊಂಡು ಒಂದು ಒಳ್ಳೆಯ ಡೆವಲಪ್ಮೆಂಟ್ ಆಗಬೇಕು, ಅಭಿವೃದ್ಧಿ ಆಗಬೇಕು, ಈ ತಾಲ್ಲೂಕು ಒಂದು ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಕೈಗಾರಿಕಾ ವಲಯವನ್ನು ಕೂಡ ನಾನು ಕೈಗೆತ್ತಿಕೊಂಡಿದ್ದೇನೆ. ಹೀಗೆ ಮತ್ತು ನಿಮ್ಮ ಗ್ರಾಮೀಣ ಅಭಿವೃದ್ಧಿ ರೋಡುಗಳನ್ನು ಕೂಡ PMGSYಯಲ್ಲಿ ಕೆಲವು ರೋಡುಗಳನ್ನು ಅಳವಡಿಸಿದ್ದೇನೆ. ಬಹುಶಃ ಪಾಪ್ಸೆಟ್ಪಲ್ಲಿ ರೋಡು, ಮತ್ತು ಕರಿಪಲ್ಲಿ, ನಕ್ಕಲಗಡ್ಡ, ಮತ್ತು ಕೆಲವು ಎಲ್ಲೆಲ್ಲಿ ನಮಗೆ ಸ್ವಲ್ಪ, ಯಾಕೆಂದರೆ ಫಂಡ್ಸು ಹೆಚ್ಚಿಗೆ ಬರ್ತಾ ಇಲ್ಲ. ನೀವ್ಯಾರು ಅನ್ಯಥಾ ಭಾವಿಸಬಾರ್ದು. ಇವತ್ತು ಮನೆಗಳು ಕೊಡ್ತಾ ಇಲ್ಲ ನಾವು, ಮತ್ತು ರೋಡುಗಳು ಹೆಚ್ಚಿಗೆ ಬರ್ತಾ ಇಲ್ಲ. ಅವರು ಹೆಚ್ಚು ಹೆಚ್ಚು ಹೆಚ್ಚಿಗೆ ಇದು ಯಾವುದಪ್ಪ ಇದಕ್ಕೆ ಹಾಕಿಬಿಟ್ಟಿದ್ದಾರೆ, ಸ್ಕೀಮ್ಸ್ಗೆ, ಗ್ಯಾರಂಟಿ ಸ್ಕೀಮ್ಸ್ಗೆ ಹಾಕಿಬಿಟ್ಟಿದ್ದಾರೆ. ಅದರಿಂದ ಹೆಚ್ಚಿಗೆ ಹಣ ಬರ್ತಾ ಇಲ್ಲ. ಇವತ್ತು ಬಹುಶಃ ನಿಮ್ಗೆ ಹೇಳ್ಬಾರ್ದು, ನನ್ನ MLA ಗ್ರ್ಯಾಂಟಲ್ಲಿ ಸುಮಾರು 4 ಕೋಟಿ ಬಂದಿರ್ಬೋದು, 3.5 ಕೋಟಿ, 4 ಕೋಟಿ. ಅದರಲ್ಲಿ 3.5 ಕೋಟಿ ಈಗಾಗಲೇ ಕೊಟ್ಬಿಟ್ಟಿದ್ದೇನೆ ಎಲ್ಲ. ಇನ್ನು ಇಲ್ಲ, ದುಡ್ಡಿಲ್ಲ. ಇನ್ನು 50 ಲಕ್ಷ ಹೆಚ್ಚಿಗೆ ಕೊಟ್ಬಿಟ್ಟಿದೆ. ಯಾರಿಗೆ? ಈ ದೇವಸ್ಥಾನಗಳಿಗೆ. ಮತ್ತು ಯಾರ್ಯಾರು ರಿಪೇರಿಗಳು ಏನೇ ಕೇಳ್ತಾರೋ ವರ್ಕ್ಸ್ ಕೊಟ್ಟಿಲ್ಲ. ನಮ್ಮ ಕಾರ್ಯಕರ್ತರಿಗೆ ಯಾರಿಗೂ ಕೂಡ ವರ್ಕ್ಸ್ ಕೊಡೋದಕ್ಕಾಗಲಿಲ್ಲ. ಏನು ಮಾಡೋದು ನಾನು? ಇವಾಗ ಊರಿನಲ್ಲಿ ಏನಾದರೂ ಒಂದು ದೇವಸ್ಥಾನ ಕೆಲಸನೋ ಮಸೀದ್ ಕೆಲಸನೋ ಏನಾದರೂ ಕೊಟ್ಟರೆ ಎಲ್ರಿಗೂ ಸೇರುತ್ತೆ, ಅದು ಊರಿನ ಗ್ರಾಮಸ್ಥರಿಗೆಲ್ಲರಿಗೂ ಸೇರುತ್ತೆ.
ಕೆಲಸ ಕೊಟ್ಟರೆ ಒಬ್ಬರು ಮಾಡ್ಕೋಬೋದು. ಸೊ ಆ ಒಂದು ದೃಷ್ಟಿಯಿಂದ ಕೆಲಸಗಳು ಬಂದರೆ ನಿಮಗೆ ಸಿಗುತ್ತೆ. ನನಗೇನು ವೆಂಕಟಶಿವಾರೆಡ್ಡಿಗೆ ಯಾವತ್ತು ಎಲ್ಲರೂ ಒಂದೇ. ಈ ತಾಲೂಕಿನ ಸಮಸ್ತ ಜನತೆಯೂ ಕೂಡ ನನಗೆ ಆತ್ಮೀಯರು, ನನಗೆ ಬೇಕಾದವರು, ನನ್ನವರು. ಆದ್ದರಿಂದ ನೀವು ಯಾವತ್ತೂ ಕೂಡ ವಿಶ್ವಾಸ ಇಟ್ಕೊಳ್ಳಿ. ನಿಮಗೆ ಏನು ಬೇಕೋ ಅನುಕೂಲಗಳು ಮಾಡಿಕೊಳ್ಳೋಣ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೌಲಭ್ಯಗಳನ್ನು ಮಾಡಬೇಕು ಅಂತ ಹೊರಟಿದ್ದೇವೆ. ನಿಮ್ಗೆ ಯಾರಿಗೂ ಹೇಳುವುದಿಲ್ಲ, ಆಗಬೇಕು ಅಂತ ನಮ್ಮ ದೃಷ್ಟಿ. ಇವತ್ತು ನ್ಯಾಷನಲ್ ಹೈವೇಸ್ ಆಗಲಿ ಅಥವಾ ನೀರಿನ ಯೋಜನೆಗಳು, ಇವತ್ತು ನಮ್ಮ ತಾಲೂಕಲ್ಲಿ ಸುಮಾರು 350 ಕೋಟಿ ರೂಪಾಯಿ, ನಮ್ಮ ಕ್ಷೇತ್ರದಲ್ಲಿ 350 ಕೋಟಿ ರೂಪಾಯಿನ ನೀರಾವರಿ ಯೋಜನೆಗಳು, ನೀರಾವರಿ ಅಂದರೆ ಕುಡಿಯುವ ನೀರಿನ ಯೋಜನೆ ಆಗ್ತಾ ಇದೆ. ಬೃಹತ್ ಕಾರ್ಯಕ್ರಮ ಕೇಂದ್ರ ಸರ್ಕಾರದ್ದು, ಮೋದಿಯವರ ಕಾರ್ಯಕ್ರಮ ಆಗ್ತಾ ಇದೆ. ಇವು ನ್ಯಾಷನಲ್ ಹೈವೇಸು ಅಷ್ಟೇ, ಅವ್ರದ್ದು ಕೇಂದ್ರ ಸರ್ಕಾರದ್ದೇ ಆಗ್ತಾ ಇದೆ. ಮತ್ತು ಇವತ್ತು ಈ ರೋಡುಗಳು ಕೂಡ, ಇವತ್ತು ಏನು ರೋಡ್ ಆಗಿದೆ ನಿಮಗೆ ಕಾಡ್ಗೋಲ್ ಕ್ರಾಸಿಂದ ಇಲ್ಲಿವರೆಗೂ, ಕೋಡಪಲ್ಲಿವರೆಗೂ ಅದೇ ಟೈಪು ರೋಡ್ ಆಗಿದೆ. ನಮ್ಮ ಬಾರ್ಡರ್ವರೆಗೂ ರೋಡ್ ಆಗಿದೆ. ಇವರೇ ಕಾಂಟ್ರಾಕ್ಟ್ ತಗೊಂಡಿದ್ರು. ದುಡ್ಡಿನ ಸಮಸ್ಯೆಯಿಂದ ಅದಾಗಲಿಲ್ಲ. ಇವಾಗ ರೀಟೆಂಡರ್ ಆಗಿದ್ದಾರೆ. ಬಹುಶಃ ಇವಾಗ ಅಲ್ಲಿವರೆಗೂ ಬಾರ್ಡರ್ವರೆಗೂ ಕೂಡ ನಮ್ಮ ರೋಡು ಚೆನ್ನಾಗಿ ಆಗುತ್ತದೆ. ಚೆನ್ನಾಗಾಗಿ ಏನಾಗುತ್ತೆ ಅಂತಂದ್ರೆ ಈ ಹೆವಿ ವೆಹಿಕಲ್ಸು ಬರುವುದು ಜಾಸ್ತಿ ಆಗೋಗ್ಬಿಟ್ರೆ ಅಲ್ಲಿ ರೋಡುಗಳು ಕಿತ್ಕೊಂಡು ಹೋಗುತ್ತೆ. ಅದು ಒಂದು ಸಮಸ್ಯೆ. ನೋಡ್ಬೇಕು, ನೋಡೋಣ ಯಾವ ಯಾವ ರೀತಿ ಅದನ್ನು ಹ್ಯಾಂಡಲ್ ಮಾಡೋಣ ಅಂತ ಯೋಚನೆ ಮಾಡೋಣ. ಆದ್ದರಿಂದ ದಯಮಾಡಿ ನೀವು ಈ ಕೆಲಸಗಳಲ್ಲೆಲ್ಲ ಕೂಡ ಸಮರ್ಪಕವಾಗಿ ಮಾಡಬೇಕು ಅಂತ ನಮ್ಮ ಗುತ್ತಿಗೆದಾರರನ್ನು ನೀವೆಲ್ಲ ಕೂಡ ಈ ಕೆಲಸಗಳಿಗೆ, ಎಲ್ಲ ಕೆಲಸಗಳಿಗೂ, ಎಲ್ಲ ಗ್ರಾಮಗಳಲ್ಲಿ ಕೂಡ ಈ ನೀರಿನ ಯೋಜನೆಗಳನ್ನು ಎಲ್ಲ ಸಹಕರಿಸಿ ಒಳ್ಳೆ ಕೆಲಸ, ಒಳ್ಳೆಯ ರೀತಿಯಲ್ಲಿ ಕೆಲಸಗಳನ್ನ ಮಾಡಿಸ್ಕೋಬೇಕು ಅಂತ ನಿಮ್ಮನ್ನೆಲ್ಲ ಕೂಡ ನಾನು ವಿನಂತಿ ಮಾಡ್ತೀನಿ. ಒಂದು 50 ಲಕ್ಷ 50 ಲಕ್ಷ ಮೂರು ಟ್ಯಾಂಕ್, 50,000 ಒಂದೊಂದು ಟ್ಯಾಂಕ್, 3 ಟ್ಯಾಂಕ್ ಅಂತದ್ದು ನಿರ್ಮಾಣ ಆಗುತ್ತೆ. ಮತ್ತು ಟ್ಯಾಪ್ಸ್ ಪ್ರತಿಯೊಂದು ಮನೆಗೂ ಸುಮಾರು 1600 ಮನೆಗೆ, 600 ಮನೆಗಳಿಗೆ ಎಲ್ಲ ಟ್ಯಾಪ್ಗಳನ್ನು ಅಳವಡಿಸ್ತಾರೆ. ಹೀಗೆ ಒಳ್ಳೆಯ ಕಾರ್ಯಕ್ರಮನ ನಾವು ಇವತ್ತು ಹಮ್ಮಿಕೊಂಡಿದ್ದು. ಸುಮಾರು 10 ಕೋಟಿ ರೂಪಾಯಿ ಯೋಜನೆಗಳನ್ನು, ಈ ಅಭಿವೃದ್ಧಿ ಕಾರ್ಯಗಳನ್ನ ಇವತ್ತು ಗೌನ್ಪಲ್ಲಿಗೆ ಕೊಡ್ತಾ ಇದ್ದೇವೆ. ಈ ಕೆಲಸ ಕಾರ್ಯಗಳನ್ನು ಬಹುಶಃ ಆದಷ್ಟು ಬೇಗ ಮಾಡಿಕೊಡ್ಬೇಕು ಅಂತ ಗುತ್ತಿಗೆದಾರರನ್ನ ನಾನು ವಿನಂತಿ ಮಾಡ್ಕೊಳ್ತೇನೆ.
ಎರಡು ಕಾಮಗಾರಿಗಳು ಇಲ್ಲಿ ಗುದ್ದಲಿ ಪೂಜೆ ಮಾಡಿದ್ವಿ. ಒಂದು JJM scheme 3 ಕೋಟಿ 3 ಕೋಟಿ 70 ಲಕ್ಷ ಅಲ್ಲ ಜಬಿಯಲ್ ಅವರೇ, 3 ಕೋಟಿ 70 ಲಕ್ಷ. ನಿನ್ನೆ ನಮಗೆ ದಿಶಾ ಮೀಟಿಂಗಲ್ಲಿ ನಾವು ಒಂದೇ ಮಾತು ಹೇಳಿದ್ವಿ ನಮ್ಮ JJM ಇಂಜಿನಿಯರ್ಸ್ಗೆ, ಇಂಥ ಒಂದು ಸ್ಕೀಮ್ ಮತ್ತೆ ಬರಲ್ಲ. ಮೋದಿಯವರು ಏನು ಈ JJM scheme ಮಾಡಿದಾರೋ, ಮನೆ ಮನೆಗೆ ನೀರು ಬೇಕು ಅಂತ ಏನು ಮಾಡಿದಾರೋ, ಇಂತಹ ಒಂದು ಸ್ಕೀಮ್ ಮತ್ತೆ ಬರಲ್ಲ. ಇದನ್ನ ಬೇಗ ನೀವು ಅನುಷ್ಠಾನಗೊಳಿಸಿ ಅಂತ ಹೇಳಿದ್ದೀವಿ. ಯಾಕಂದ್ರೆ ಸುಮಾರು 5 ವರ್ಷದಿಂದ ಇದು ಈ ಸ್ಕೀಮ್ ನಡೀತಾ ಇದೆ. ಈ ಲಾಸ್ಟ್ ಫೇಸಲ್ಲಿ ನಾವಿದ್ದೀವಿ ಇವಾಗ. ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಇದೆಲ್ಲ ನಾವು ಲಾಸ್ಟ್ ಫೇಸಲ್ಲಿ ಇದ್ದೀವಿ. ಯಾವಾಗ ಈ ಸ್ಕೀಮ್ ನಿಂತೋಗುತ್ತೋ ಗೊತ್ತಿಲ್ಲ. ಅದಕ್ಕೆ 6 ತಿಂಗಳೊಳಗಡೆ ದಯವಿಟ್ಟು ಇದನ್ನೆಲ್ಲ ಮುಗಿಸಿ ಅಂತ ಹೇಳಿದ್ದೀವಿ. ಎಲ್ಲ ಏನು 1540 ಊರುಗಳಿದೆ, ಅದರಲ್ಲಿ 1335 ನೀವು ಟೆಂಡರ್ ಹೋಗಿದ್ದೀರ. ಆ 1335 ದಯವಿಟ್ಟು ಮುಗಿಸಿ 6 ತಿಂಗಳಲ್ಲಿ ಅಂತ ಕೂಡ ಹೇಳಿದ್ದೀವಿ. ಯಾಕೆಂದರೆ ಇಂತಹ ಸ್ಕೀಮು ಮತ್ತೆ ನಮಗೆ ಸಿಗಲ್ಲ ಅಂತ ನನ್ನ ಅನಿಸಿಕೆ. ಮತ್ತೆ ಏನು ನೀವು ಇವಾಗ ಮಾಡ್ತೀರೋ, ದಯವಿಟ್ಟು ಹಳೆ ಏನು ಟೆಂಡರ್ ಹಾಕಿದ್ದೀರೋ, ಫಸ್ಟ್ ನೀವು ಪೈಪ್ ಲೈನ್ ಹಾಕಿದ್ದೀರಾ, ದಯವಿಟ್ಟು ಅದನ್ನ ನಿಲ್ಲಿಸಿ ಅಂತ ಹೇಳಿದ್ದೀನಿ ನಾನು ನಿಮಗೆ. ಫಸ್ಟ್ ಓವರ್ ಹೆಡ್ ಟ್ಯಾಂಕ್, 3 ಓವರ್ head tank ಇಲ್ಲಿ ಏನು ಪ್ರಪೋಸಲ್ ಇದೆಯೋ, ದಯವಿಟ್ಟು 3 ಓವರ್ ಹೆಡ್ ಟ್ಯಾಂಕ್ ಫಸ್ಟ್ ready ಆದಮೇಲೆ ಆಮೇಲೆ ರೋಡ್ ಕಟ್ ಮಾಡಿ ನೀವು ಪೈಪ್ ಲೈನ್ಗಳಾಕಿ.
ಬೋರ್ಗಳು ಹಾಕಿ ನೀರು ಕೊಟ್ಟು ನೀರು
ಯಾಕಂದ್ರೆ ನೀವು ಎಲ್ಲ ರೋಡ್ಗಳು ಅಗದು ಬಿಟ್ಟು ಆಮೇಲೆ ನೀವು ಓವರ್ ಹೆಡ್ ಟ್ಯಾಂಕ್ ಕಟ್ಟಕ್ಕೆ ಹೋದ್ರೆ ಆಮೇಲೆ 4-5 ತಿಂಗಳಾಗ್ಬಿಡುತ್ತೆ. ಆಮೇಲೆ ಜನ ಸುಮ್ಮನೆ ಇರಲ್ಲ. ಗುದ್ಲಿ ಪೂಜೆ ಮಾಡಿದ್ರೆ ನೀವು ದಯವಿಟ್ಟು ಬಂದು ನೀವೇ ಮುಚ್ಚಿ ಅಂತ ನಮ್ಮ ಹತ್ರ ಬರ್ತಾರೆ ಆಮೇಲೆ ಕೋಲಾರ್ಗೆ, ಅಂತ ಪರಿಸ್ಥಿತಿ ಬಂದ್ಬಿಡುತ್ತೆ ಆಮೇಲೆ. ಅದಕ್ಕೆ ದಯವಿಟ್ಟು ಓವರ್ ಹೆಡ್ ಟ್ಯಾಂಕ್ ಫಸ್ಟ್ ಕಟ್ಟಿ ಅವೆಲ್ಲ ರೆಡಿ ಆದಮೇಲೆ ಬೋರ್ವೆಲ್ಗಳೆಲ್ಲ ಆದಮೇಲೆ ಆಮೇಲೆ ಇದು ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದ್ರ ಜೊತೆ ಏನು ಅಣ್ಣ ಅವರು ಇವಾಗ 6 ಕೋಟಿ ವೆಚ್ಚದಲ್ಲಿ ರೋಡ್ ಮಾಡಿದಾರೋ, ಈ ಗೌನಿಪಲ್ಲಿ ಮೇನ್ ಏರಿಯಾ ಅಲ್ಲಿ ನಿಮ್ಗೆ 2 ಕಿಲೋಮೀಟರ್ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬೇಡ, ಸ್ವಲ್ಪ ಸೈಡು ಶೇಷಾದ್ರಪ್ಪ.
ಮತ್ತೆ ಏನು ಒಂದು ಪಟ್ಟಣ ಪಂಚಾಯತಿ ಮಾಡಬೇಕು ಅಂತ ಇದಕ್ಕೆಲ್ಲ ನಾವು ಅಣ್ಣವ್ರ ಜೊತೆ ನಾವು ಸಹಕಾರ ಮಾಡ್ತೀವಿ. ಮತ್ತೆ ಏನು ನ್ಯಾಷನಲ್ ಹೈವೇ ಕೇಳ್ತಾ ಇದಾರೋ ಅದು ಪ್ರಪೋಸಲ್ ಆಲ್ರೆಡಿ ನಾವು ಮಿನಿಸ್ಟರ್ ಕೊಟ್ಟಿದ್ದೀವಿ.
ಏಯ್ ಎಲ್ಲೋದ್ರ
ಬಟ್ ಅದು ಸ್ಟೇಟ್ ಹೈವೇಯಿಂದ ನ್ಯಾಷನಲ್ ಹೈವೇಗೆ
ఆడుంటే ఎట్లా?
ಅಪ್ಗ್ರೇಡ್ ಆಗ್ಬೇಕಂದ್ರೆ ಅದು ಮೋದಿ ಅವರು ಒಂದು ಡಿಸಿಷನ್ ತಗೋಬೇಕು. ಯಾಕಂದ್ರೆ ಇವಾಗ ಸದ್ಯಕ್ಕೆ ಏನೇನಿರೋ ಇರೋದು ಹೈವೇಗಳನ್ನೆಲ್ಲ ಎಕ್ಸ್ಪ್ಯಾಂಡ್ ಮಾಡ್ತಾರೆ, ಅಂದ್ರೆ 4 ಲೈನ್ ಇರೋದು 6 ಲೈನ್ ಮಾಡ್ತಾರೆ, ಮತ್ತೆ ಏನು ಒಂದು ಎಕ್ಸ್ಪ್ರೆಸ್ ವೇ ಮಾಡ್ತಾರ, ಆ ಹಾದಿಯಲ್ಲಿ ಅವರು ಹೋದಾಗ ಅದೆಲ್ಲ ಮುಗಿದ ಮೇಲೆ ಇದನ್ನು ತಗೊಂತೀವಿ ಅಂದರೆ ಇದು ಸುಮಾರು ಒಂದು ವರ್ಷ ಆದಮೇಲೆ ಇದು ಈ ಪ್ರಪೋಸಲ್ ಮೋಸ್ಟ್ಲಿ ಮುಂದೆ ಬರುತ್ತೆ. ಯಾಕಂದ್ರೆ ಮಲ್ಲಿಕಾರ್ಜುನ್ ಸಾಹೇಬರು ನಾನು ಸಂಸದ್ನಾಗಿ 15 ದಿನಕ್ಕೆ ಶುರು ಮಾಡಿದ್ರು, ಇದನ್ನು ದಯವಿಟ್ಟು ಎತ್ಕೊಂಡೋಗಿ ನೀವು ಸ್ಯಾಂಕ್ಷನ್ ಮಾಡಿಸ್ಕೊ ಬನ್ನಿ ಅಂತ. ಅದಕ್ಕೆ ಆವತ್ತಿಂದ ನಮಗೆ ಮಲ್ಲಿಕಾರ್ಜುನ್ ಸಾಹೇಬರು ಗೊತ್ತು. ಈ ಹಾದಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅಭಿವೃದ್ಧಿ ಹಾದಿಯಲ್ಲಿ ಏನು ಅಣ್ಣವ್ರು ಹೇಳ್ದಂಗೆ ಈ ಗ್ಯಾರಂಟಿಗಳು ಕೊಟ್ಟು ಈ ದುಡ್ಡನ್ನೆಲ್ಲ ಬರೀ ಗ್ಯಾರಂಟಿಗಳ ಇದರಲ್ಲೇ ಕಳಿಸ್ತಾ ಇದ್ದಾರೆ.
హలో,
ಬಟ್ ಅಭಿವೃದ್ಧಿ ಏನೂ ಮಾಡೋಕ್ಕಾಗ್ತಾ ಇಲ್ಲ.
గౌన్పల్లి ఉన్నాము. అదే
ಇನ್ನು ಎಷ್ಟು ದಿನ ಇದು ಗ್ಯಾರಂಟಿಗಳು ನಡೆಯುತ್ತೋ ಗೊತ್ತಿಲ್ಲ.
సిఆర్ఎఫ్
ಬಟ್ ಎಷ್ಟಾದರೂ ಆಗಲಿ, ಈ ನೀರಾದರೂ ಆಗಲಿ, ಮತ್ತು ಈ ಹೈವೇಸ್ ಆಗಲಿ, ಮತ್ತು ರೈಲ್ವೇಸ್, ಯಾಕೆಂದರೆ ಆ ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಏನು ಒಂದು ಪ್ರಪೋಸಲ್ ಮಾಡಿದಾರೋ ಅದು ಈವನ್ ಜೀವಂತವಾಗಿದೆ.
కాలేజ్ కొంచెం పై ఇవ్వని చూడండి, ఉన్నాయి, ఇంజనీర్ ఏడే ఉన్నాడు.
ಯಾಕಂದರೆ ಮೊನ್ನೆನೂ ಜನವರಿಯಲ್ಲೂ ಮತ್ತು ಅದನ್ನು ರಿನ್ಯೂವಲ್ ಮಾಡಿದ್ದಾರೆ ಆ ಇದನ್ನ ಅಗ್ರಿಮೆಂಟ್ಸ್ನ ಅದಕ್ಕೆ ಅಗ್ರಿಮೆಂಟ್ ರಿನ್ಯೂ ಮಾಡಿದ್ದಾರೆ.
వైపు
ಅದು ಏನಾದರೂ ಬಂದರೆ ನಮ್ಮ ಯುವಕರಿಗೆ ಇಲ್ಲಿ ಒಂದು ಒಳ್ಳೆ ಉದ್ಯೋಗ ಸೃಷ್ಟಿಯಾಗುತ್ತೆ. ಅದರ ಸೋಮಣ್ಣ ಅವ್ರನ್ನು ಮತ್ತು ನಾನು ಕೇಂದ್ರ ಸಚಿವರು ಇಬ್ಬರೂ ಮಾತಾಡಿದ್ದೀನಿ. ಅದು ಏನೋ ಒಂದು ಪ್ರಪೋಸಲ್ಸ್ ಏನೇನು ಆಗಿದೆ ಏನು ಅಂತ ಕೇಳಿದ್ದಾರೆ. ಅದನ್ನೆಲ್ಲ ಸ್ವಲ್ಪ ಮಾಹಿತಿ DC ಇವಾಗ ಒಂದು ಚೇಂಜ್ ಆದಕ್ಕೆ ಹೊಸ DC ಬಂದ ಮೇಲೆ ಅದನ್ನು ಒಂದು ಪ್ರಪೋಸಲ್ ಕಳಿಸಿ ಅದರ ಹಿಂದೆ ನಾವು ಇರ್ತೀವಿ. ಇವೆಲ್ಲ ಯೋಜನೆಗಳು ನಾವು ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ನಿಮ್ಮ ಸಹಕಾರ ಇದೆ. ಅದ್ರ ಜೊತೆ ನಮ್ಮ ಶಾಸಕರು ಇಷ್ಟು ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. ನಾನು ಸಂಸದನಾಗಿ 4ನೇ ದಿನಕ್ಕೆ ಫೋನ್ ಮಾಡಿದ್ರು, ಪ್ರಪೋಸಲ್ಸ್ ರೆಡಿ ಆಗಿದೆಯಪ್ಪ, ಯಾವಾಗ ಎತ್ಕೊಂಡು ಹೋಗ್ತೆ ಡೆಲ್ಲಿಗೆ ಅಂತ. ನಾನು ಎತ್ಕೊಂಡು, ಅಣ್ಣ ಏನಣ್ಣ ನೀನು ಇಷ್ಟು ಅರ್ಜೆಂಟಲ್ಲಿ ಮಾಡ್ತಾ ಇದೆಯಾ, ನನಗೆ ಇನ್ನೂ 4 ದಿನ ಆಗಿದೆ ಅಷ್ಟೇ ಅಂದೆ ನಾನು. మీరు ఇంకా వయసు ఉందయ్యా, నేను ఇంత అయితేనో నేను నా పని నేను చేస్తాను, నాకు ఫస్ట్ ఎత్తుకోపోయి ఢిల్లీలో శాంక్షన్ చేయించుకోరా అని చెప్తే, ಇಂಥ ಒಂದು ಶಾಸಕರು ನಿಮ್ಗೆ ಸಿಕ್ಕಿರೋದು ನಿಮ್ಮ ಅದೃಷ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ 42 ವರ್ಷದಿಂದ ಅವರು ಕೆಲಸ ಮಾಡ್ಕೊಬಂದು ನಿನ್ನೆ ಯಾರೋ ಒಬ್ರು PDO change ಮಾಡಬೇಕು ಅಂತ ಬಂದರು. ಅಣ್ಣ ಅವರು ಅವ್ರನ್ನ ಗದರ್ತಾ ಇದ್ರು. ಫಸ್ಟ್ ನಾನು ನಿನ್ನೆ ದಿಶಾ ಮೀಟಿಂಗ್ ಸ್ಟಾರ್ಟ್ ಮಾಡಿದ ತಕ್ಷಣ ಫಸ್ಟ್ ಶುರುವಾಗಿದ್ದೆ PDOಗಳು ಹೆಂಗೆ ಚೇಂಜ್ ಮಾಡ್ತೀರಾ, ಹೆಂಗೆ ಟ್ರಾನ್ಸ್ಫರ್ ಮಾಡ್ತೀರಾ ಅಂತ. ಅವ್ರಿಗೆ ಸಮಾಧಾನ ಹೇಳಿದೆ, ಏಯ್ ವಯಸ್ಸಾಗಿದೆ ಅಣ್ಣನಿಗೆ, ಹಿರಿಯರು 42 ವರ್ಷ ರಾಜಕೀಯ ಮಾಡಿದ್ದಾರೆ, ಅವ್ರಿಗೆ ಏನು ಯಾವಾಗ ಮಾಡ್ಬೇಕಂತ ಗೊತ್ತು, ಫಸ್ಟ್ ಎತ್ತಿದ್ದೆ ನಿಮ್ಮ ಇದು, ನೀವು ಸುಮ್ಮನೆ ಪಾಪ ಅವ್ರನ್ನ ಇರಿಟೇಟ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ನಾನು ಸಮಾಧಾನ ಮಾಡಿದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಯಾಕೆ ಯುವಕರು ಅವರು ಕೆಲಸ ಯಾರು ಮಾಡೋದು ಏನು ಮಾಡೋದು ಅಂತಿರ್ತಾರೆ. ಬಟ್ ಅಣ್ಣ ಹೇಳ್ಕೊಳ್ಳಲ್ಲ, ಬಟ್ ಕೆಲಸ ಮಾಡಿ 10:45ರಲ್ಲಿ ಆ ಕೆಲಸ ಮುಗಿಸಿದ್ರು. ಇದು ಇವ್ರಿಗೆ
ಸ್ವಾಗತವನ್ನು ಕೋರ್ತಾ ಇದ್ದೇವೆ. ನಮ್ಮ ಕ್ಷೇತ್ರದ ಅಚ್ಚುಮೆಚ್ಚಿನ ನಾಯಕರಾಗಿಯೂ ನಮಗೆ ಕೈಗೆ ಸಿಗುವುದಕ್ಕಂತಹ ಇಡೀ ಕ್ಷೇತ್ರ. ಅದೇ ರೀತಿ ಈ ದಿನ ಕ್ಷೇತ್ರದ ಪರವಾಗಿ ಹಮ್ಮಿಕೊಂಡಿದ್ದಾರೆ. ಅದರ ಕಾಂಟ್ರಾಕ್ಟರ್ಗಳಾದ.